ಕುಮಾರಪುರ ಹನ್ನೆರಡು ಗಂಟೆ ಒಂದ್ ಗಂಟೆಗೆ ಹನ್ನೆರಡು ಗಂಟೆಯಿಂದ ಒಂದ್ ಗಂಟೆಗೆ ಕರ್ಕೊಂಡ್ ಬರೀ ಅಲ್ಲ ಖಂಡಿತ ಇದು ಬನ್ನಿ ಹನ್ನೆರಡುವರೆ ಒಂದ್ ಗಂಟೆಗೆ ಇದಕ್ಕೆ ಏನಕ್ಕೆ ಅಂದ್ರೆ ನಾವು ಪತ್ರಿಕೆ ಆಲ್ಸಿರಲ್ಲ ಹಣ

ಮಗನ್ ಮಗನ್ ಬೀಗ್ ರುಟ ಮಾಡ ಅಂದ್ರೂ ಬರೇ ತಾವು ಸಿಗ್ತೀನಿ ಬರ್ತೇತಾರ ಇವ್ರಿಂಗ್ ಸುಮ್ನೆ ನಮ್ಮನ್ ನಾಳೆ ಬೀಗ್ ಊಟ ಇವೆಲ್ಲ ಫೋನ್ ಮಾಡೋಣ ಅಂತ ನಾನ್ ಮಾಡಿರ್ಲಿಲ್ಲ ಇಲ್ಲೋ ಊಟ ಪಡಿಕೊಂಡು ಖರ್ಚ ಮಾಡಿ ಸಿಂಗ್ ಹೇಳ್ತಾರಲ್ಲ ಯಾಕೋ ನನಗೂ ಆಗ್ತಾ ಐತಿ ನರಸಿಂಹಣ್ಣ ಏನಾಯ್ತಾ ನರಸಿಂಹಣ್ಣಂಗೆ ಅಣ್ಣ ನೀವ್ ಯಾರಣ್ಣ ನೀವ್ ದೇವ್ರಂಗ್ ಸಿಕ್ಕಿದೀರ ಯಾರಣ್ಣ ನೀವು ಯಾರಣ್ಣ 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 ನೀವು ನಿಮ್ಗೆ ಹೆಸರ ನೀವ್ ಎಲ್ಲಿರೋದಣ್ಣ ಅಣ್ಣ ನೀವ್ ಎಲ್ಲಿದ್ದೀರ ಹೇಳಣ್ಣ ನಿಂತಿದ್ದೀರಾ ಕುಂತಿದಿರ ಅಣ್ಣ ಅಣ್ಣ ನೀವ್ ಏನ್ ಮಾಡ್ತಿದ್ದೀರ ಅಣ್ಣ ಅಣ್ಣ ನರಸಿಂಹಣ್ಣ ನರಸಿಂಹಣ್ಣಿಗೆ ಮಣ್ಣು ಮಾಡಿದ್ರು ಇಲ್ಲ ಸುಟ್ರ ಅಣ್ಣ ಅಣ್ಣ ಇಲ್ಲ ಬೆಂಕಿ ಅಣ್ಣ ಇಲ್ಲ ಕರೆಂಟಿ ಕೊಟ್ಬಿಟ್ರ ಅಣ್ಣ ಅಣ್ಣ ಈಗ ನಿಂತಿದ್ದೀರಾ ಮನ್ಗಿದಿರ ಅಣ್ಣ ಅಣ್ಣ ಇವಾಗ ಏನಾಯ್ತಣ್ಣ ಒಣ್ಣಂಗೇನಾಯ್ತಣ ಗುಂಡ್ಕಲ್ ಇದ್ದಂಗಿತ್ತ ಬಿಡಣ್ಣ ಪಾಪ ನೀನು ಪಾಪ ಆ ಒಣ್ಣನ್ ದುಃಖ ತಡೀದಾರ ನೋಡಿ ಒಣ್ಣನ ಯಾರ ಪಾಪ ಪಪ್ಪ ಅಳ್ತಾಕ ನಿಮ್ಮ ಅಯ್ಯೋ ಅಯ್ಯೋ ಪರಮಾತ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ನಾನೇನ್ ಮಾಡಿದ್ದೆ ಹಿಂಗೆ ನನ್ನ ಬದುಕಿದಂಗೆ ಬೆಂಕಿ ರಾಯ ಆಗ್ತಾವ್ರಲ್ಲ ಚಿನ್ನ ಕೂಳಗು ನಿಮ್ದು ಕೊಡಲ್ವಲ್ಲ ಒಂದು ತಾಯಿ ನಾಯ್ಕಯೋ ಪರಮಾತ್ಮ ಚಿಕಂದೂರ್ ಚೌಡೇಶ್ವರಿ ಕಾಪಾಡು ಪರಮೇಶ್ವರಿ ಮತ್ತೆ ನಂದೇ ತಿಥಿಯನ್ನ ಕಾಣ್ತಿದ್ದ ಊಟ ಮಾಡ್ ಕಾಣಲ್ಲ ಇನ್ನ ಮಕ್ಳ ಇವ್ರು ನಾನೇ ನರಸಿಂಹರಾಜು ನಾನೇ ನರಸಿಂಹರಾಜು ನಾನೇ ನರಸಿಂಹರಾಜು ಬಳ್ಳಾಪುರದ ನರಸಿಂಹರಾಜು ನಾನೇ ನಿಮ್ಮ ಯಾಕೆ ಭಯ ಹಾಕ್ತೋ ಇನ್ನು ನಾಳೆ ಇನ್ನ ಎಂಗೇಜ್ಮೆಂಟ್ ಇಟ್ಕೊಂಡಿದ್ವಿ ಅಲ್ಲದಿಂತ ಬೀಗ ರೂಟ ಇಟ್ಕೊಂಡಿದೀವಿತ್ಮ ಎಲ್ಲಿದ್ದೋ ಪರಮಾತ್ಮ ಈ ನನ್ ಮಕ್ಳು ನನ್ ಬದುಕಿದ್ದಂಗೆ ಬೆಂಕಿ ಇರ್ತಾವೆಲ್ಲ ಅಣ್ಣ ಈ ಒಣ್ಣ ಇವ್ರು ನರಸಿಂಹಣ್ಣ ನರಸಿಂಹಾಜು ಬಳ್ಳಾಪುರ ಇವ್ರು ನರಸಿಂಹಾಜ್ ಬಳ್ಳಾಪುರನೇ ಆದ್ರೆ ಅವರಲ್ಲ ದಪ್ಪಗೆ ಕಿವಿ ವಾಲ್ಯಾಕ ಅವರಲ್ಲ ಇವ್ರು ಇವ್ರು ಬೇರೆಯವ್ರು ಆ ಹಣ್ಣ ಕಿವಿ ವಾಲ್ಯಾಕ ದಪ್ಪ ಒಡವೆಲ್ಲ ಹಾಕೊಂಡು ನೋಡ್ತಿದ ಸತ್ತೋಯ್ತಿಂದ ಏನ ಸತ್ತೋಯ್ತಂತ ಈ ಬಣ್ಣ ಹೇಳ್ತಿದ್ರು ಅಯ್ಯೋ ಅಯ್ಯೋ ಶಿವನೇ ಶನಿದೇವ ಎಲ್ಲಿದ್ದಪ್ಪ ನಾನೇನೋ ನರಸಿಂಹರಾಜು ನಾನೇ ಕಣ ತುಲ್ ಸ್ವಾಮಿ ತಪ್ಪ ಶನಿದೇವ್ರಿ ನಾನೇ ನಾನೇ ಯಾರು ಇಲ್ಲ ನರಸಿಂಹರಾಜ ವಾಲೆ ವಾಲಿಕ್ ನಾನೇ

ಅಯ್ಯೋ ಎಲ್ಲ ನಾನೇ ಕಡೆ ತುಲ್ಲಿ ಸ್ವಾಮಿ ಮಂಜುನಾಥೇಶ್ವರ ತಾಯಿನ ಹಾಕಿ ಬರ ಸಿಟ್ಟಾಗಿ ಕೊಲೆ ಮಾಡೋಣ ಅಂತ ಮನಸ್ಕೊತೈತಿ ಅದೇ ವಾ ಅಯ್ಯೋ ಅಯ್ಯೋ ಯಾಕೆ ಬದ್ಕಿದಂಗೆ ಬೆಂಕಿ ಇಟ್ಟಿರೇ ಸುಳೆ ಮುಂಡ್ಯಾರ ಓ ಕಿ ತೋಗ ಮುಂಡ್ಯಾರ ನಿನ್ ತಾಯಿನ ಹಾಕಿ ನಿಮ್ಮನ್ನ ನೋಡಿಲ್ಲಾ ಮಟ್ಟಿಲ್ಲ ಪರ ಮಹತ್ಮಾ ಚೌಡೇಶ್ವರಿ ಇಲ್ ಕೇಳಿ ನೆನ್ನೆ ನಿನ್ ಮಾತಿಗ್ ಬೆಲೆ ಕೊಟ್ಬೋದ್ ಯಾರ ಪಾಪ ದೊಡ್ಡವ್ರು ಹೇಳಿದ್ರು ಬೇಡ ಮದ್ವೆ ಮುಸ್ಕೊಂಡ್ ಹೋಗ್ಬಿಡು ಅಂತ ನಿಮ್ ಬಸ್ ಹತ್ರ ಬಂದಿದ್ರೆ ಗೊತ್ತಾಯ್ತಾ ನೀನ್ ಯಾಕೆ ಅಯ್ಯೋ ಇಲ್ಲಲ್ಲಿ ಎನ್ ಅಳಿಂದ ನನ್ ಎಲ್ಲಾ ಮರ್ಯಾದೆ ಹೊಟ್ಟು ಹೋದ್ ಒಂದ್ ಎಣ್ಣೆ ಹೆಣ್ಣು ಕಣ್ಣಿತ್ ನೋಡ್ದನಲ್ಲ ಒಂದ್ ಹೆಣ್ಮಕ್ಳು ಮುಟ್ಟದಲ್ಲಮ್ಮ ಹೆಂಗಸ್ ಬಿಟ್ರೆ ಇವ್ರು ಅವ್ನು ತುಲ್ನ ಹಾಕ್ಯ ಯಾವ ಸೂಳೆ ಮುಂಡೆನೇನು ನಿನ್ ತಾಯಿನ ಹಾಕ್ಯ ಆಕ್ಸೆಡ್ ಹಾಕ್ಸಿ ಉಟ್ಟಾಕ್ ಬಿಡ್ತೀನಿ ಬೆಂಕಿ ಹೇಗ್ ಬಿಡ್ತೀನಿ

ತಿರ್ಕೊಳ್ರಿ ಇವ್ರ ಮುಂದೆ ಇವ್ರಿಂದ ನಾನು ಹೋಯ್ತು ಅರ್ಧ ಜೀವನನೇ ಕಣಪ್ಪ ನಂದು ಅರ್ಧ ಜೀವನಕ್ಕೆ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡ್ಕೊಂಡ್ರಿ ನಾನು ಅಲ್ಲ ಇದು ಎಂಗೇಜ್ಮೆಂಟ್ ಎಂತ ಬೇ ಇದು ಬೇಗ ಲೋಟ ಮಾಡ್ಕೊಂಡ್ ಸಾಕಪ್ಪ ನಾನು ಅಂತ ತಕ್ಕ ಬದ್ಕಿದ್ರೆ ಸಾಕು ಪರಮಾತ್ಮ ಮಂಜನಾಲ್ಲಿದ್ದೋ ಸ್ವಾಮಿ ಸ್ವಾಮಿ ನೀನು ಎಂಗೇಜ್ಮೆಂಟ್ ಹೇಳ್ಬಿಡಿ ನಾನು ಬಂದೆ ಆಮೇಲೆ ಅಪ್ಪ ಬೈತು ಆಮೇಲೆ ಅಪ್ಪ ಬೈತ್ ಮೇಲೆ ನಾನು ಮಾಡ್ದೆ ನೀನ್ ರಾತ್ರಿ ಫೋನ್ ಇಟ್ಟಿಲ್ಲ ತಿರ್ಗ ಇದ್ ಮಾಡ್ಕೊಂಡು ಆಮೇಲೆ ಮಾಡ್ದೆ ಮಾಡಿದೆ ದಡಮ್ಮು ಎಲ್ಲ ತಿಪ್ಪು ಲಕ್ಷ್ಮನ್ ಮನೆಗ ಇಲ್ಲ ಲಕ್ಷ್ಮಮ್ಮ ಮನೆಗೆ ಹೋಗಿರ್ಬೇಕು ಅಂತ ಅದಕ್ಕೆ ನಾನು ಚೆನ್ನಾಗಿ ಸುಮ್ನೆ

ಏನ್ ತಾಂಡ ಹಾಕ ನಮ್ಗೆ ಯಾ ಕರ್ಮ ಯಾ ಪೂರ್ವ ಜನ್ಮದ ಪಾಪ ನಮ್ಗೆ ಯಾರಿಗೆ ಅನ್ಯಾಯ ಮಾಡಿದ್ವಿ ಗುರುವಾರ ಪೂಜೆ ಮಾಡ್ಬಿಟ್ಟಿ ಭೂಮಿಗೆ ಆ ಎಲ್ಲ ಇವತ್ತೆಲ್ಲ ಕೆಲ್ಸ ಎಲ್ಲ ಸ್ಟಾರ್ಟ್ ಮಾಡಿಸ್ಬಿಡೋಣ ಫ್ಯಾಕ್ಟರಿ ಓಪನ್ ಮಾಡಿಸ್ಬಿಡ್ತೀನಿ ವರ್ಕರ್ಸ್ ಎಲ್ಲ ಬತ್ತಾವ್ರೆ ಐದ್ ಸಾವಿರ ಜನ ವರ್ಕರ್ಸ್ ಬತ್ತಾವ್ರೆ ಅವ್ರಿಗೆ ಆಯ್ತ ಪೂಜೆಗೆ ಎಲ್ಲ ಬೋನಸ್ ಕೊಟ್ಟಿದ್ವಲ್ಲ ದೀಪಾವಳಿ ಬೋನಸ್ ಕೊಟ್ಬಿಡೋಣ ದೀಪಾವಳಿಗೆ ಬೋನಸ್ ಕೊಟ್ಬಿಡೋಣ ઓનરુ ના વર્કર્સ શિવને પ્ એ કથેલીસો ચી પરીસ્થિતિ બંધુ ચો નમ કથે મને ಈ ಪೋದ್ ಏನ್ ಯಾರು ತಪ್ಪು ಯಾರು ಹೇಳಿ ಮಾತಾಡಿ ಯಾವ್ದು ದೊಡ್ಡ ಪುನಃ ಇಲ್ಲ ಯಾವ್ ಪುಟ್ಟ ಪುಳು ಇಲ್ಲ ಚಿತ್ತೂರು ರತ್ನಮ್ಮನ ಮನೆಗೆ ಹೋಗಿದ್ದ ಇಲ್ಲ ಗೊಲರಡ್ಡಿ ಲಕ್ಷ್ಮಣ ಮನೆಗೆ ಹೋಗಿದ್ದ ಪಾರ್ವತಿ ಮನೆಗೆ ಹೋಗಿದ್ದೆ ಎಲ್ಗೋಗಪ್ಪ ಸ್ವಾಮಿ ಪರಮಾತ್ಮ ಎಲ್ಲ ನಾನು ಎಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗ್ಬೋದು ಇಲ್ಲಿ ತಾನೇಳ್ತಾ ಧರ್ಮಸ್ಥಾನಕ್ಕೆ ಹೋಗಿತ್ತು ಮೂರ್ ದಿನಕ್ಕೊಂದು ಸೂರೋಕ್ಷಿಯ నేను అనే పానంలో ఎలుగు ఉండి ఉంటానే ఆ ఇద్యావు నాకు హోదా గాలక్సీ అందులో డ్రీమ్ స్టార్ ఫలాతి కాగలదు క్యా ఆ విషయం నా నేను నిమే నా నాకు ఏనా నీ ముక్కు తీకిపోతరా మరి హైపోథీసిస్ దడప పెద్ద ఫుల్ అవుట్ దడప నేను పర్ఫెక్ట్ గాంటో

ಏನ್ ಪ್ರಕಾರ ರಾಂಗ್ ರಾಂಡ್ ಮಾಡಿದ್ರೆ ನೋಡಿ ಹಲೋ ನಾವು ನಾನ್ ಸೋಮಣ್ಣ ನರಸಿಂಹಣಿಯ ಸೋಮ ನಿಮ್ಮ ಏನ ಬಿರಿ ವಿಧಿ ಬರ ಏನ ಆಯ್ತು ಈಗ ನಾನು ಒಂದು ವ್ಯವಹಾರ ಮಾತಾಡೋಣ ಅಂತ ಫೋನ್ ಮಾಡಿದ್ರೆ ನಿನ್ನ ಹತ್ರ ಅಣ್ಣ ನೋಡು ಬೇರೆಯವ್ರಿಗೆಲ್ಲ ಹನ್ನೊಂದುವರೆ ಸಾವಿರ ರೂಪಾಯಿ ಲೋಡು ಹಾ ನಿನ್ ನಿನ್ಗೆ ಆದ್ರೆ ಹತ್ತುವರೆ ಸಾವಿರ ರೂಪಾಯಿ ಬಿಟ್ಕೊಡ್ತೀನಿ ಕೆಮ್ಮಣ್ಣ ಐತೆ ಬಂದು ತಾಂಡ್ರಾಗ ಏನೋ ತಾಂಡ್ರೋಗ ಮನೆಗೆ ಕೆಮ್ಮಣ್ಣ ಕೆಮ್ಮಣ್ಣು ಕೆಮ್ಮ ನೋಡೋಣ ಒಂದ್ ಲೋಡ್ ನಿಮ್ ಅಂತ ಬಿಡಿಸ್ತೀನಿ ಬೇಗಾರೆ ಹನ್ನೊಂದು ವರ್ಷ ರೂಪಾಯಿ ನಿನ್ಗಾದ್ರೆ ಹತ್ತುವರೆ ಸಾವಿರ ರೂಪಾಯಿ ಕೊಡಿಸ್ತೀನಿ ಆಯ್ತಾ ಕೇಳೋಣ ಹೆಂಗ್ ಮಾಡ್ಬೋದು ಅಂತ ವ್ಯಾಪಾರ ಅದು ನಿಮ್ ಮನೆ ಮುಂದೆ ಈ ಕಡೆ ಹಳ್ಳಿ ಮಟ್ಟ ಜಾಗ ಇತ್ತಲ್ಲ ಹಳ್ಳಿ ಜಾಗ ಇತ್ತಲ್ವಾ ಅಲ್ಲಿ ಹುಯಿ ಉಯ್ಕೊಂಡ್ಬಿಟ್ಟಿ ಒಂದ್ ಒಂದ್ ಚೀಲಾ ಹಾಕೊಂಡ್ ಕೂತ್ಕೊಂಡು ಒಂದ್ ಬಿಂಗಿ ನೀರ್ ತಗೊಂಡು ಕಲ್ಸು ಕಲ್ಸಿ ಕಲ್ಸಿ ಒಂದ್ ಚೀಲ ಅಲ್ಲಿ ಹಾಕ್ಬಿಟ್ಟಿ ಉಂಡೆ ಮಾಡಿ ಕೆಮ್ಮಣ್ಣ ಮಾಡ್ರಣ ದುಡ್ಡು ಆಗುತ್ತೆ ಎರಡ್ ರೂಪಾಯಿ ಒಂದ್ ಕೆಮ್ಮಣ್ಣ ಮಾಡ್ರಿ ಎಷ್ಟ್ ದುಡ್ಡಾಗುತ್ತೆ ಕೆಮ್ಮಣ್ಣ ಕೆಮ್ಮಣ್ಣ ಎರಡ್ ರೂಪಾಗ ಒಂದ್ ಎರಡ್ ರೂಪಾಯಿ ಒಂದ್ ಕೆಮ್ಮಣ್ಣ ಕೆಮ್ಮಣ್ಣ ಅಂತ ಅಂದ್ರಿ ಕೂತ್ಕೊಂಡು ಎಷ್ಟು ನಿಮ್ ಮನೆ ಮುಂದೆ ನೋಡ ನೀವ್ ಬೇಕಾದ್ರೆ ಮಡಕೇನೆ ಮಾಡ್ಕೊಂಡ್ಬೇದ ದೊಡ್ಡದ್ ಬೇಕಾದ್ರೆ ಮಡಿಕೆ ಕುಡಿಕೆ ಆ ನೀ ಕುಡಬೇಕಾದಲ್ಲ ಮಾಡ್ಬೋದ ಅದಕ್ಕೆ ನಿಮ್ಗೆ ಹೇಳ್ತಿರ ಒಳ್ಳೆ ಲಾಭ ಬರುತ್ತೆ ನಮಗೆ ಕೊಡೋದು ಹತ್ತುವರೆ ಸಾವಿರ ರೂಪಾಯಿ ಒಂದು ಮಡಿಕೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತಕ್ಕಾಗುತ್ತೆ ಬೇಸಿಗೆ ಒಳ್ಳೆ ಡಿಮಾಂಡ್ ಆಗುತ್ತೆ ಈ ಕಡೆ ಭೂಮ್ ಅಂದ್ರೆ ಬೆಳ್ಳಿ ಈ ಕಡೆ ಯಾವ ಯಾರು ಮಡಕೆ ವ್ಯಾಪಾರ ಮಾಡ್ತಿಲ್ಲ ನೀನು ಅದೆಲ್ಲಾ ಬಿಟ್ಟು ಫೈನಾನ್ಸ್ ಫಿನಾನ್ಸ್ ಎಲ್ಲಾ ಬಿಟ್ಟು ಮಡಕೆ ವ್ಯಾಪಾರ ಮಾಡು ನೋಡು ಭಕ್ತ ಕುಂಬಾರ ನೆನ್ಸ್ಕೋ ಬೆಳೆಯೋ ಇವತ್ತು ಕಚ್ಚೆ ಪಂಚೆ ಹಾಕೋ ಇಲ್ಲಿ ಇದ್ ದೇವ್ ನೆನ್ಸ್ಕೊಂಡ್ ಅಮೌಂಟ್ ಇದು ಮಣ್ಣೆಲ್ಲ ಚೆನ್ನಾಗಿ ಸುಳಿದ್ರು ಮಡಕೆ ಕುಡ್ಕೆ ಆಮೇಲೆ ಬಸ್ರಿ ಎನ್ಸ್ಬಿಟ್ಟು ತಿಂತಾರಲ್ಲ ಕೆಮ್ಮಣ್ಣು ಆತರ ಉಂಡೆಲ್ಲ ಮಾಡಿ ನೀನ್ ವ್ಯಾಪಾರ ಮಾಡು ತಿರುಗ ನೀವು ಎಲ್ಲಿ ಎಲ್ಲಿ ಬತ್ತಿಯ ನೋಡಿಲ್ಲಂತೆ ನನ್ ಮಾತು ನೋಡೋ ಇವಾಗ ಯಾರಿಗು ಹೇಳಿದ್ರೆ ನಿಜ ನಿಜ ಆಗೈತೆ ಎಲ್ಲಾರ್ಗು ಹೇಳಿರೋದು ನೀನ್ ನೋಡೋ ಎಂತೆಂತ ಉದ್ಧಾರ ಮಾಡ್ಬಿಟ್ಟು ಮಾಡ್ಬಿಟ್ಟು ಉದ್ಧಾರ ಮಾಡ್ಬಿಡ್ತೀನಿ ಈ ಮಾತು ಯಾರು ಹೇಳಕ್ ಹೋಗ್ಬೇಡ ಮಡ್ಕೆ ಮಾಡ್ರು ನೀನು ಯಾರಿಗ ಮಾಡಿದ್ರೆ ನಾನು ಮೊದಲ ಬರಲ್ಲ ನಾನು ತಿರುಗಾಡೋದೇ ಕಷ್ಟ ಮಡ್ಕೆ ಮಾಡೋ ನೀವು అది హేతి తిరుగడ గొత్తు నిర్ అగ్ల ఐతే నిరల్లా నోడల్లా అది నే బ నేను ఆ వడ్లన్న కరు ఇలా ಮೊನ್ನೆ ತುಡಿತಾ ತುಡಿತಾ ಒಡ್ಲೇಣ ಕರ್ಕೊಡಪ್ಪ ಐತಿ ಅಲ್ಲಾ ಎಲ್ಲರೂ ಪೂ ಮಾತಾಯ್ತಿ ಈಗ ಬಿಗ್ರ ಮಾಡ ಬಿಟ್ ಮಾಡಿ ನನ್ಗ ಯಾಕೆ ಪ್ರಯಾಣ ಕಳಿಸ್ತೀರಾ ಕಡಿಯಣ್ಣ ಒಂದೇ ಒಂದ್ ಲೋಡ್ ಐತಿ ಈಗ ನಿಮ್ ಅಂತ ಕಳ್ಸ್ಲಿ ಅಲೋ ಈಗ ನಿಮ್ ಅಂತ ಕಳ್ಸ್ಲಿ ಅಣ್ಣ ಒಂದ್ ಜೋಡು ಏನ್ ಸೋಮಾನ ಆ ಮದ್ವಿ ಇದೆಲ್ಲಾ ಇದಿಲ್ಲ ನಿಮ್ಸ್ ಮದ್ಲಿ ಎಲ್ಲಾ ಅದು ಜೀವನಾನ ಇದು ಏನು ಒಂದೇ ಒಂದ್ ಮಾಡ್ತಾ ಇರ್ಬೇಕು ನಿನ್ನಂಗ ದುಡ್ಡ್ ಐತೆ ನಿನ್ನತ್ರ ಹೆಂಗ ದುಡ್ಡು ಐತೆ ಫೈನಾನ್ಸ್ ಮಾಡ್ಕೊಂಡಿದೀಯ ಅಂತ ಬಡ್ಡಿ ದುಡ್ಡು ಬರುತ್ತೆ ನಾವು ನೋಡ್ಕಲ್ರಿ ಏ ಇಲ್ಲಪ್ಪ ನಾವೆಲ್ಲ ಡ್ರಿಂಕ್ಸ್ ಮಾಡ್ತೀವಿ ನಿಂಗೆ ಗೊತ್ತಿಲ್ವಾ ಮತ್ತ ಇದು ಬೆಳ ಬೆಳಿಗ್ಗೆ ಎಲ್ಲ ಸೂವಂತ ನರಸಿಂಹನಿಯ ಮೇನ್ ಗೊತ್ತಾ ಬಾರಿ ಮಕ್ಕಳುಸ್ಕೊಳ್ಳಿ ಇಲ್ಲಿ ಏನಾದ್ರು ಬೇರೆ ಬೇರೆಯಿಂದ ತರಿಸ್ತಾರ ಮಣ್ಣು

ಅದಕ್ಕೊಂಚೂರು ಸೋಡಾ ಉಪ್ಪು ಹಾಕೋದು ರುಚಿಗೆ ಆಯ್ತಾ ಮಣ್ಣು ಒಂದಿಷ್ಟು ಒಂದ್ ಹತ್ತು ಬಾಂಡ್ಲಿ ಹಾಕೊಂಡ್ಬಿಡೋದು ಮಧ್ಯದಾಗ ಹಳ್ಳ ತಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಉದ್ದಬಿ ಒಂದ್ ಎರಡು ಬಿಟ್ಟು ನೀರು ಇದ್ಬಿಟ್ಟು ಎರಡು ಮಿನಿಗೆ ಅದ್ ರುಚಿಗೆ ಒಂದಿಷ್ಟು ಉಪ್ಪು ಒಂದಿಷ್ಟು ಸೋಡಾ ಮೆಜು ಮೆಜು ಬರಕ್ಕೆ ಕಲ್ಸ್ಬಿಟ್ಟು ಭಕ್ತ ಕುಡಿದ್ಯಲ್ಲ ಅದೇ ಮಗ ಒಳಗೆ ಬಂದಾಗ ತುಳಿತಾರಲ್ಲ ಹಂಗೆ ಅದೇನೋ ಗಾಡಿ ಹಿಡ್ಕೊಂಡು ಹಾ ಆಗ ಹಂಗೆ ಮಗ ಮಗ ಸಣ್ಣ ಮಗ ತೆಪ್ಪಿ ಇಟ್ಕೊಂಡು ಬರುತ್ತಲ್ಲ ನೀನು ಹಂಗೆ ತುಳಿ ತುಳಿಬೇಕು ಯಾರ್ನ ಮಣ್ಣು ನೀ ಬೇಕಾರಿ ಮ ನಿಮ್ ನಿಮ್ಗ ಯಾರನ್ನ ನಿಮ್ ಮನ್ಯಾಗ ಸಿಗ್ತೀರಾ ನಿಮನ್ಯವ್ರ್ ಯಾಕಂತ ತುಳಿಬಿಡು ಯಾರ್ನ ನಾನು ಹೇಳ್ತೀನಿ ಆ ತಲೆ ಆದ್ರ ಮಾತಾಡಿ ಸುಮ್ಮನೆ ಯಾರ ಆಯ್ತಾ ಅದು ಮಣ್ಣಿಗೆ ಸೋಡಾ ಉಪ್ಪು ಎಲ್ಲಾ ಹಾಕ್ಬಿಟ್ಟು ಕಲಸ್ಬಿಟ್ಟಿ